ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಮದ್ ಭಗವತ ಪುರಾಣದಲ್ಲಿ ಬರುವ ಬದುಕಿನ ಮಾಯೆಗಳ ಬಗ್ಗೆ ಮಹಾವಿಷ್ಣು ಹಾಗೂ ನಾರದರ ನಡುವೆ ನಡೆದಂತಹ ಒಂದು ಸಣ್ಣ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀಮದ್ ಭಗವತ ಪುರಾಣದಲ್ಲಿ ಬರುವಂತಹ ಮಾಯೆಯ ಕುರಿತು ಮಹಾವಿಷ್ಣು ಹಾಗೂ ನಾರದರ ನಡುವೆ ನಡೆದಂತಹ ಒಂದು ಸಣ್ಣ ಕಥೆಯನ್ನು ತಿಳಿಯೋಣ ಸ್ನೇಹಿತರೆ. ಒಮ್ಮೆ ನಾರದ ಹಾಗೂ ವಿಷ್ಣುವಿನ ನಡುವೆ ಮಾಯೆಯ ಕುರಿತು ಗಹನವಾದ ಚರ್ಚೆಯಾಯಿತು. ನಾರದ ಮುನಿಗಳೇ, ಮಾಯೆಯಿಂದ ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಮಹಾವಿಷ್ಣು ಹೇಳಿದರು. ನಾರದ ಒಪ್ಪಲಿಲ್ಲ. ಕಠಿಣ ಮನಸ್ಸಿದ್ದರೆ ಮಾಯೆಯಿಂದ ಪಾರಾಗಬಹುದು. ನನಗೆ ಬ್ರಹ್ಮ ಹಾಗೂ ದಕ್ಷ ಪ್ರಜಾಪತಿಯ ಶಾಪವಿದ್ದರೂ ಬಹಳ ಜಾಗರೂಕತೆಯಿಂದ ನಾನು ಮಾಯೆಯಿಂದ ತಪ್ಪಿಸಿಕೊಂಡಿಲ್ಲವೇ ಎಂದು ನಾರದರು ಹೇಳಿದರು. ಓಹೋ, ಹೌದಾ, ಹಾಗಾದರೆ ಇವರಿಗೊಂದು ಪಾಠ ಕಲಿಸಬೇಕು ಎಂದು ವಿಷ್ಣು ಮನಸ್ಸಿನಲ್ಲಿಯೇ ನಿರ್ಧರಿಸಿದರು. ಆಗ ಮಹಾವಿಷ್ಣುವು, ನಾರದರೇ, ನನ್ನ ಗರುಡ ವಾಹನದಲ್ಲಿ ಸಂಚಾರ ಮಾಡುವ ಅನುಭವ ಎಷ್ಟು ಮಜವಾಗಿರುತ್ತದೆ ಗೊತ್ತಾ ನಿಮಗೆ? ಬನ್ನಿ, ಒಂದು ಸುತ್ತು ಹೋಗಿ ಎಲ್ಲ ಲೋಕಗಳನ್ನು ಸುತ್ತಿಕೊಂಡು ಬರೋಣ ಎಂದು ಮಹಾವಿಷ್ಣು ನಾರದರಿಗೆ ಹೇಳಿದರು. ನಾರದರಿಗೂ ಬಹಳ ಹಿಂದಿನಿಂದ ಅದೊಂದು ಕನಸಿತ್ತು. ಗರುಡನ ಮೇಲೆ ಕುಳಿತು ವಿಷ್ಣು ಭಯಂಕರ ವೇಗದಲ್ಲಿ ಸಂಚರಿಸುವಾಗಲೆಲ್ಲ ನಾನು ಒಮ್ಮೆ ಹೀಗೆ ಗರುಡನ ಮೇಲೆ ಕುಳಿತು ಸಂಚಾರಕ್ಕೆ ಹೋಗಬೇಕು ಎಂದು ಮನಸ್ಸಿನಲ್ಲೇ ಮಂಡಿಗೆ ತಿಂದಿದ್ದರು. ಆದರೆ ವಿಷ್ಣುವನ್ನು ಕೇಳುವುದು ಹೇಗೆ ಎಂದು ಸುಮ್ಮನಿದ್ದರು. ಈಗ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಿದೆ. ಮತ್ತೊಂದು ಮಾತಿಲ್ಲದೆ ಒಪ್ಪಿಕೊಂಡು ಬಿಟ್ಟರು ನಾರದರು. ಅದರಂತೆ ಗರುಡನ ಮೇಲೆ ನಾರದ ಹಾಗೂ ಮಹಾವಿಷ್ಣು ಕುಳಿತು ಶರವೇಗದಲ್ಲಿ ಲೋಕ ಸಂಚಾರ ಹೋದರು. ವಿಷ್ಣು ಹೇಳಿದಂತೆ ಪ್ರಯಾಣ ಬಹಳ ಆಹ್ಲಾದಕರವಾಗಿತ್ತು. ನಾರದರಿಗೆ ಬಹಳ ಖುಷಿಯಾಯಿತು. ಅಷ್ಟರಲ್ಲಿ ಕನೋಜ ನಗರ ಬಂತು. ಅಲ್ಲೊಂದು ಸುಂದರ ಸರೋವರವಿತ್ತು. ಅದನ್ನು ನೋಡಿ ನಾರದರಿಗೆ ಈಜಾಡುವ ಮನಸ್ಸಾಯಿತು. ಮಹಾವಿಷ್ಣು, ಈ ಕೊಳದಲ್ಲೊಂದು ಸ್ನಾನ ಮಾಡೋಣ, ತುಂಬ ಹೊತ್ತಿನಿಂದ ಹೀಗೆ ಹೋಗುತ್ತಲೇ ಇದ್ದೇವೆ, ಆಯಾಸವಾಗಿದೆ ಎಂದು ಹೇಳಿದರು. ಮಹಾವಿಷ್ಣುವು, ಬೇಡ, ಇದು ಗೊತ್ತಿಲ್ಲದ ಊರು, ಎಲ್ಲಿ ಏನು ಅಪಾಯವಿರುತ್ತದೆಯೋ ಯಾರಿಗೆ ಗೊತ್ತು, ಬನ್ನಿ ಹೋಗೋಣ, ವೈಕುಂಠದ ಕೊಳದಲ್ಲಿ ಸ್ನಾನ ಮಾಡುವಿರಂತೆ ಎಂದು ಮಹಾವಿಷ್ಣು ಹೇಳಿದರು. ಆದರೂ ನಾರದ ಕೇಳಲಿಲ್ಲ. ಸರಿ, ನಿಮ್ಮ ಹಣೆ ಬರಹ ಎಂದು ವಿಷ್ಣು ವಾಹನ ನಿಲ್ಲಿಸಿದರು. ನಂತರ ಸ್ನೇಹಿತರೆ, ನಾರದ ತನ್ನ ಕಮಂಡಲ ಹಾಗೂ ವೀಣೆಯನ್ನು ದಡದ ಮೇಲಿಟ್ಟು ಬಟ್ಟೆಗಳನ್ನೆಲ್ಲ ಕಳಚಿ ನೀರಿಗಿಳಿದರು. ಮಹಾವಿಷ್ಣು ನೀರಿಗೆ ಹೋಗಲಿಲ್ಲ. ನಾರದ ನೀರಿನಲ್ಲಿ ಮುಳುಗುತ್ತಿದ್ದಂತೆ ವಿಷ್ಣು ಮೆತ್ತಗೆ ಅವನ ಕಮಂಡಲ, ವೀಣೆ ಮತ್ತು ಬಟ್ಟೆ ತೆಗೆದುಕೊಂಡು ಅಲ್ಲಿಂದ ಪರಾರಿಯಾಗಿ ಬಿಟ್ಟರು ಮಹಾವಿಷ್ಣು. ಅಲ್ಲಿ ನೀರಿನಲ್ಲಿ ಮುಳುಗಿದ್ದ ನಾರದರು ಸ್ವಲ್ಪ ಹೊತ್ತಿನ ಬಳಿಕ ಮೇಲಕ್ಕೆದ್ದರು. ಅದೇನು ಮಾಯೆಯೋ ಏನೋ, ಅವರು ಹೆಣ್ಣಾಗಿ ಬಿಟ್ಟಿದ್ದರು.
ಹೆಣ್ಣು ಎಂದರೆ ಅಂತಿಂತ ಹೆಣ್ಣಲ್ಲ ಸ್ನೇಹಿತರೆ, ಸುರ ಸುಂದರಿಯೇ ಆಗಿದ್ದರು ನಾರದರು. ಅವರಿಗೆ ಹಿಂದಿನ ಯಾವ ನೆನಪು ಸಹ ಇರಲಿಲ್ಲ. ತಾನು ಯಾರೆಂಬುದು ಕೂಡ ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ಹೊಸ ರೂಪ ತಳೆದು ಕಂಗೊಳಿಸುತ್ತಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಕನೋಜಾದ ಮಹಾರಾಜ ಸ್ನಾನಕ್ಕೆ ಬಂದರು. ಅವನಿಗೆ ಈ ಹೆಣ್ಣನ್ನು ನೋಡಿ ಮನಸ್ಸಾಯಿತು. ನೀನು ಯಾರು ಎಂದು ಪೂರ್ವಪರ ವಿಚಾರಿಸಿದರು. ಇವಳಿಗೆ ಏನೂ ಗೊತ್ತಿರಲಿಲ್ಲ. ಆದರೆ ರಾಜನಿಗೆ ಇವಳ ಸೌಂದರ್ಯದ ಮುಂದೆ ಇನ್ಯಾವುದೂ ಲೆಕ್ಕಕ್ಕಿರಲಿಲ್ಲ. ಅವಳನ್ನು ಅರಮನೆಗೆ ಕರೆದುಕೊಂಡು ಬಂದು ಶಾಸ್ತ್ರೋಕ್ತವಾಗಿ ಮದುವೆಯಾದರು. ತನ್ನ ಪಟ್ಟದ ಅರಸಿಯನ್ನಾಗಿ ಮಾಡಿಕೊಂಡರು. ಅವಳಿಗೆ ಸೌಭಾಗ್ಯ ಸುಂದರಿ ಎಂದು ಹೆಸರಿಟ್ಟರು. ಸ್ನೇಹಿತರೆ, ಈ ಸುಂದರಿಯು 12 ಗಂಡು ಮಕ್ಕಳಿಗೆ ಜನ್ಮ ನೀಡಿದಳು. ಜೀವನ ಸುಖವಾಗಿತ್ತು. ಸ್ನೇಹಿತರೆ, ಒಮ್ಮೆ ಭೀಕರ ಯುದ್ಧ ನಡೆಯಿತು. ಅದರಲ್ಲಿ ರಾಜನ ಎಲ್ಲ 12 ಮಕ್ಕಳು ಸತ್ತು ಹೋದರು. ಅವರ ಅಂತ್ಯ ಸಂಸ್ಕಾರ ಮುಗಿಸಿದ ಬಳಿಕ ರಾಜ ಮತ್ತು ರಾಣಿ ಅದೇ ಸರೋವರದಲ್ಲಿ ಸ್ನಾನ ಮಾಡಿ ಅಶೌಚ ತೊಳೆದುಕೊಳ್ಳಲು ಬಂದರು. ರಾಣಿ ನೀರಿನಲ್ಲಿ ಮುಳುಗಿ ಏಳುತ್ತಿದ್ದಂತೆ ನಾರದನಾಗಿ ಬದಲಾಗಿಬಿಟ್ಟಳು. ಆಗ ನಾರದನಿಗೆ ಹಿಂದಿನದೆಲ್ಲ ನೆನಪಿಗೆ ಬಂತು. ತಾನು ವಿಷ್ಣುವಿನ ಜೊತೆ ಸಂಚಾರಕ್ಕೆ ಹೋಗಿದ್ದು, ಬೇಡ ಅಂದರೂ ಕೇಳದೆ ನೀರಿನಲ್ಲಿ ಮುಳುಗಿದ್ದು, ಹೆಣ್ಣಾಗಿ ಬದಲಾಗಿದ್ದು, ಸ್ವತಃ ದೇವರಾಗಿದ್ದರೂ ಭೂಲೋಕದಲ್ಲಿ ಒಂದು ಜನ್ಮವನ್ನು ಮನುಷ್ಯನಂತೆ ಬದುಕಬೇಕಾಯಿತು. ಹೀಗೆ ಎಲ್ಲವೂ ಒಂದಾದ ಮೇಲೊಂದರಂತೆ ಮನಸ್ಸಿನಲ್ಲಿ ಹಾದು ಹೋದವು, ಅಂದರೆ ನೆನಪಾದವು. ಸ್ನೇಹಿತರೆ, ಮಹಾವಿಷ್ಣುವು ಈ ಘಟನೆಯ ಮೂಲಕ ಮಾಯೆಯ ಪಾಠವನ್ನು ಹೇಳಿದ್ದ. ಎಲ್ಲರೂ ತಮ್ಮ ತಮ್ಮ ಪ್ರಾರಬ್ಧಕ್ಕೆ ಅನುಗುಣವಾಗಿ ಮಾಯೆಯ ಫಲವನ್ನು ಉಣ್ಣಲೇಬೇಕು. ಯಾರು ಏನೇ ಹೇಳಿದರೂ ಮಾಯೆ ತನ್ನ ಕೆಲಸವನ್ನು ಮಾಡಿಯೇ ಮಾಡುತ್ತದೆ ಎಂಬುದು ನಾರದರಿಗೆ ಅರ್ಥವಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಮದ್ ಭಗವತ ಪುರಾಣದಲ್ಲಿ ಬರುವ ಈ ಕಥೆಯು ಬದುಕಿನ ಮಾಯೆಗಳ ಬಗ್ಗೆ ನಮಗೂ ಪಾಠವಿದ್ದಂತೆ. ಮಹಾಮುನಿ ನಾರದನನ್ನೇ ಬಿಡದ ಮಾಯೆ ನಮ್ಮ ಬದುಕಿನಲ್ಲಿ ಏನೇನು ಆಟ ಆಡಬಹುದು ಅಲ್ಲವೇ ಸ್ನೇಹಿತರೆ? ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನೆಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ಇದರಿಂದ ನನಗೂ ಸಹ ಉತ್ತಮ ಪ್ರೇರಣೆ ಸಿಕ್ಕಂಗಾಗುತ್ತದೆ.
ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.